ಸಾಮಾನ್ಯ ಜನರಿಗೆ ಸ್ಪಂದಿಸದ ಪಾಲಿಕೆ ಆಯುಕ್ತರು ಶಿವಮೊಗ್ಗ ನಗರಕ್ಕೆ ಬೇಕೆ? ಸಾರ್ವಜನಿಕರ ಪ್ರಶ್ನೆ. ಶಿವಮೊಗ್ಗ ನಗರದಲ್ಲಿ ಬಹಳಷ್ಟು ಕಡೆ ಕಸ ವಿಲೇವಾರಿ ಸರಿಯಾಗಿ ಅಗುತ್ತಿಲ್ಲ, ಸಾರ್ವಜನಿಕರಿಗೆ ಶೌಚಾಲಯವಿಲ್ಲ, ಬಸ್ ಶೆಲ್ಟರ್ ನಲ್ಲಿ ಸ್ವಚ್ಛತೆಯಿಲ್ಲ ಹಾಗೂ ಲೈಟ್ ಇಲ್ಲ, ಬೀದಿಬದಿ ದೀಪಗಳು ಇಲ್ಲ, ಯುಜಿಡಿಯಲ್ಲಿ ನೀರು ಉಕ್ಕಿ ಹರಿಯುತ್ತಿದೆ, ಖಾಸಗಿ ಬಸ್ ನಿಲ್ದಾಣದಲ್ಲಿ ಶುದ್ಧ ಕುಡಿಯುವ ನೀರು ಘಟಕದಲ್ಲಿ ನೀರು ಬರುತ್ತಿಲ್ಲ, ಪುಟ್ ಪಾತ್ ನಲ್ಲಿ ಸಾರ್ವಜನಿಕರಿಗೆ ಓಡಾಡಲು ಜಾಗವಿಲ್ಲ, ಎಂದು ಹಲವು ಸಾರ್ವಜನಿಕ ನಾಗರಿಕರು, ಪಾಲಿಕೆಯಲ್ಲಿ ಚುನಾಯಿತ ಸದಸ್ಯರು ಇಲ್ಲದೆ ಇರುವ ಕಾರಣ ಒಂದಲ್ಲ ಒಂದು ಸಮಸ್ಯೆಗಳ ಪ್ರತಿಯನ್ನು ಹಿಡಿದು ಪಾಲಿಕೆಗೆ ದೂರುಗಳನ್ನು ನೀಡುವರು, ಸಂಬಂಧಪಟ್ಟ ಇಲಾಖೆಯ ವಿಭಾಗದ ಅಧಿಕಾರಿಗಳು ಸ್ಪಂದಿಸದೆ ಇದ್ದಾಗ ಅದರ ಪರಿಹಾರಕ್ಕಾಗಿ ಆಯುಕ್ತರ ಭೇಟಿಗೆ ಕಚೇರಿಗೆ ದೌಡಾಯಿಸುವರು. ಸಾರ್ವಜನಿಕರು ಹಾಗೂ ಹಿರಿಯ ನಾಗರಿಕರು ಅವರ ದೂರಿನ ಪ್ರತಿಯನ್ನು ಹಿಡಿದು ಕಚೇರಿಗೆ ಬಂದರೆ ಆಯುಕ್ತರು ಕಚೇರಿಯಲ್ಲಿ ಇರುವುದಿಲ್ಲ, ಕಚೇರಿಯಲ್ಲಿ ಆಯುಕ್ತರ ಆಪ್ತ ಸಿಬ್ಬಂದಿಯನ್ನು ವಿಚಾರಿಸಿದರೆ ಫೀಲ್ಡ್ ವಿಸಿಟ್ಗೆ ಹೋಗಿರುವರು, ಜಿಲ್ಲಾ ಕಚೇರಿಗೆ ಹೋಗಿರುವರು, ಬೆಂಗಳೂರು ಮಿಟಿಂಗ್ ಗೆ ಹೋಗಿರುವರು ಒಂದಾಲ್ಲ ಒಂದು ಕಥೆ ಹೇಳುವರು. ನಾಗರಿಕರು ಪಾಲಿಕೆ ಆಯುಕ್ತರ ಸಾರ್ವಜನಿಕರ ಭೇಟಿಯ ಸಮಯದ ವೇಳೆ ಬಂದರೆ ಸಾರ್ವಜನಿಕರಿಗೆ ಅಲ್ಲಿರುವ ಸಿಬ್ಬಂದಿಗಳು ಸಾಮಾನ್ಯ ಜನರಿಗೆ ಆಯುಕ್ತರ ಭೇಟಿಗೆ ಅವಕಾಶವೇ ನೀಡುವುದಿಲ್ಲ, ವಿಸಿಟಿಂಗ್ ಕಾರ್ಡ್ ಇರುವ ಮತ್ತು ಗಣ್ಯ ವ್ಯಕ್ತಿಗಳಿಗೆ ಮಾತ್ರ ಅವಕಾಶ ನೀಡುವರು. ಸಾಮಾನ್ಯ ಜನರು ಕೆಲವರು ಬೆಳಗ್ಗೆಯಿಂದ ಮಧ್ಯಾಹ್ನದ ವರೆಗೂ ಕಚೇರಿ ಬಳಿಯೇ ಕಾದು ಆಯುಕ್ತರು ಹೊರ ಹೋಗುವ ಸಮಯದಲ್ಲಿ ಅವರಿಗೆ ಭೇಟಿಯಾಗಿ ಸಮಸ್ಯೆಗಳ ಬಗ್ಗೆ ತಿಳಿಸಿದರೆ ಈಗ ಬರುತ್ತೇನೆ ಎಂದು ಹೇಳಿ ಹೋಗುವರು, ಜನರು ಕಚೇರಿ ಬಳಿ ಕಾದು ಕುಳಿತು ಸಂಜೆಯಾದರೆ ಬರೆದ ಇದ್ದಾಗ ಕಚೇರಿಯ ಸಿಬ್ಬಂದಿಯವರಿಗೆ ಕೇಳಿದರೆ ಅವರು ಕಚೇರಿಗೆ ಬರುವುದಿಲ್ಲ ಅವರು ಜಿಲ್ಲಾ ಕಚೇರಿ ಮೀಟಿಂಗ್ ಗೆ ತೆರಳಿರುವರು ಎಂದು ತಿಳಿಸುವರು. ಸಾರ್ವಜನಿಕರ ಹಾಗೂ ಹಿರಿಯ ನಾಗರಿಕರ ಸಮಸ್ಯೆಗಳ ದೂರಿನ ಮೇಸೆಜ್ ಗೂ ಉತ್ತರಿಸದ ಫೋನನ್ನು ಎತ್ತದ, ಕಚೇರಿಯಲ್ಲೂ ಸಾಮಾನ್ಯರಿಗೆ ಸಿಗದ ಆಯುಕ್ತರು ಶಿವಮೊಗ್ಗ ನಗರಕ್ಕೆ ಬೇಕಾ ಎಂಬ ಸಾಮಾನ್ಯ ನಾಗರಿಕರ ಪ್ರಶ್ನೆಯಾಗಿದೆ. ಮೇ 27, 2025 ರ ಮಂಗಳವಾರ ಸಂಜೆ, ಒಂದು ಮಹಿಳೆ ತೋಳಿನಲ್ಲಿ ಚಿಕ್ಕ ಮಗು ಹಾಗೂ ಒಬ್ಬ ಮಗನ ಜೊತೆ ಶಿವಮೊಗ್ಗ ಮಹಾನಗರ ಪಾಲಿಕೆ ಕಚೇರಿಗೆ ಬಂದಿದ್ದು, ಬಹಳಷ್ಟು ಸಾಮಾನ್ಯ ನಾಗರಿಕರು ಕಚೇರಿಯಲ್ಲಿ ಆಯುಕ್ತರ ಭೇಟಿಯಾಗಿ ಕಾಯುತ್ತಾ ಕುಳಿತ್ತಿದ್ದರು. ಆಯುಕ್ತರು ಕಚೇರಿಗೆ ಬಂದು ಒಳಗೆ ಹೋದರು ಅವರ ಭೇಟಿಗೆ ಗಣ್ಯರಿಗೆ, ವಿಸಿಟಿಂಗ್ ಕಾರ್ಡ್ ಪಡೆದವರಿಗೆ ಮಾತ್ರ ಅವಕಾಶವಾಗಿತ್ತು, ಸಾಮಾನ್ಯರು ನಾವು ಮೊದಲು ಬಂದಿದ್ದೇವೆ ಕಳಿಸಿ ಎಂದರು ಕಳಸಲಿಲ್ಲ, ಫೋನ್ ಮಾಡಿ ಬರುವರು ಕಚೇರಿ ಒಳಗೆ ಹೋಗುವರು ಬರುವರು, ಅಧಿಕಾರಿಗಳು ಹೋಗುವರು ಬರುವರು, ಸಾಮಾನ್ಯ ಜನರು ಕೇಳಿದರು ಒಳಗೆ ಬಿಡಲಿಲ್ಲ. ಆ ಮಹಿಳೆಯ ದೊಡ್ಡ ಮಗು ಮೊಬೈಲ್ ನಲ್ಲಿ ಬಿಸಿಯಾದ, ಚಿಕ್ಕ ಮಗು ಬಹಳ ಹಠ ಮಾಡುತ್ತಿತ್ತು, ತಾಯಿಯ ತೋಳಿನಲ್ಲೂ ಇರದೇ ಚಿರುತ್ತಾ ಕೆಳಗಿಳಿದು ಓಡುತ್ತಿತ್ತು. ಆ ಮಹಿಳೆ ಸಿಬ್ಬಂದಿಗಳಿಗೆ ಪರಿ ಪರಿ ಕೇಳಿದರು ಮಗು ಹಠ ಮಾಡುತ್ತಿದೆ ಆಯುಕ್ತರ ಭೇಟಿಗೆ ಅವಕಾಶ ಕೊಡಿ ಎಂದು ಅವರು ಒಳಗೆ ಡಿಸ್ಕರ್ಸ್ ಆಗುತ್ತಿದೆ ಬಿಡುವುದಿಲ್ಲ ಎಂದರು.
ಕಚೇರಿ ಬಳಿ ಆಯುಕ್ತರ ಬೇಟೆಗೆ ಕುಳಿತ ನಾಗರಿಕರು ಆ ಮಹಿಳೆಗೆ ಯಾವ ವಿಷಯಕ್ಕೆ ಬಂದಿದ್ದು ಎಂದು ಕೇಳಿದರು ಮಹಿಳೆಯು ನನ್ನ ಅಣ್ಣ ಎಲೆಕ್ಟ್ರಿಕಲ್ ಕೆಲಸ ಮಾಡುವವರು ಅವರಿಗೆ ಆಪರೇಷನ್ ಆಗಿದೆ ಶಸ್ತ್ರಚಿಕಿತ್ಸೆಗೆ ಬಹಳಷ್ಟು ಹಣ ಖರ್ಚಾಗಿದೆ ಶಾಸಕರ ಬಳಿ ಹೋದಾಗ ಪಾಲಿಕೆ ಆಯುಕ್ತರನ್ನು ಭೇಟಿ ಮಾಡಲು ತಿಳಿಸಿರುವರು ಒಂದು ವಾರದಿಂದ ದಿನನಿತ್ಯವೂ ಮಳೆಯಲಿ ಕಚೇರಿಗೆ ಬಂದು ಹೋಗುತ್ತಿರುವೆ ಆಯುಕ್ತರು ಸಿಗುತ್ತಿಲ್ಲ ನನಗೆ ಎಂದು ತಿಳಿಸಿದರು. ಮಗು ತಾಯಿಯ ತೋಳಿನಲ್ಲಿರುವಾಗಲೇ ಮಲಮೂತ್ರ ವಿಸರ್ಜನೆ ಮಾಡಿಕೊಂಡಿದ್ದು, ಆ ತಾಯಿ ಮಗುವಿಗೆ ಒದ್ದೆಯಾದೆ ವಸ್ತ್ರವನ್ನು ಬದಲು ಸುತ್ತಾ ಆಯುಕ್ತರ ಭೇಟಿಗೆ ಅವಕಾಶ ನೀಡಿ ಮಳೆ ಬರುತ್ತದೆ ಮನೆಗೆ ಹೋಗಬೇಕು ಎಂದರು ಆಯುಕ್ತರ ಪಿಎ ಹಾಗೂ ಸಿಬ್ಬಂದಿಗಳು ಬಿಡಲಿಲ್ಲ ಒಳಗೆ ಡಿಸ್ಕರ್ಸ್ ನಡೆಯುತ್ತಿದೆ ಎಂದರು, ಮಹಿಳೆ ಕಾದು ಕಾದು ಮಳೆ ಬರುವಂತಾಯಿತು ಎಂದು ಮಕ್ಕಳೊಂದಿಗೆ ಕಚೇರಿಯಿಂದ ಕೆಳಗಿಳಿದರು, ಅಲ್ಲಿ ಕುಳಿತಂತಹ ನಾಗರಿಕರು ಆ ಮಹಿಳೆಗೆ ಕೂಗಿ ಕರೆದು ಒಳಗೆ ಹೋಗು ಎಂದು ಕಳಿಸಿಕೊಟ್ಟರು ಆಮೇಲೆ ಒಳಗೆ ಹೋಗಿ ಒಂದು ಕ್ಷಣವೂ ಆಗಿಲ್ಲ ಮಹಿಳೆ ವಾಪಸ್ ಹೊರಗೆ ಬಂದು ಹೋದರು. ಇನ್ನು ಕೆಲವರಂತೂ ಕಾದು ಕಾದು ಕುಳಿತ ಸಾಮಾನ್ಯರು ನಮಗೆ ಇಂದು ಅವಕಾಶ ನೀಡುವುದಿಲ್ಲ ಎಂದು ತಿಳಿದು ಬಂದ ಕೆಲಸಕ್ಕೆ ಸುಂಕವಿಲ್ಲವೆಂದು ತೆರಳಿದರು, ಈ ದೃಶ್ಯಗಳನ್ನೆಲ್ಲ ಕಚೇರಿಯ ಸಿಸಿ ಕ್ಯಾಮೆರಾದಲ್ಲಿ ಕಾಣಬಹುದಾಗಿದೆ. ಆಯುಕ್ತರ ಬೇಟೆಗೆ ಬಂದಂತಹ ಸಾಮಾನ್ಯ ನಾಗರಿಕರು, ಜನರಿಗೆ ಸ್ಪಂದಿಸದ ಇಂತಹ ಪಾಲಿಕೆ ಆಯುಕ್ತರು ಶಿವಮೊಗ್ಗ ನಗರಕ್ಕೆ ಬೇಕಾ ಎಂದು ಸಾಮಾನ್ಯ ನಾಗರಿಕರು ಪ್ರಶ್ನೆ ಮಾಡುತ್ತಿದ್ದರು. ತಮ್ಮ ತಮ್ಮಲ್ಲೇ ತಮ್ಮ ಅಭಿಪ್ರಾಯಗಳು ಹೇಳುತ್ತಿದ್ದರು.